ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಆರೋಗ್ಯವನ್ನು ಸುಧಾರಿಸಿ ವ್ಯಕ್ತಿಯ ವ್ಯಕ್ತಿತ್ವವನ್ನು ರೂಪಿಸುವ ಯೋಗ ಬೇಲೂರಿನಲ್ಲಿ ಸಂಭ್ರಮದಿಂದ ಆಚರಿಸಲ್ಪಟ್ಟಿತು. ದೇಹ ಮತ್ತು ಮನಸ್ಸನ್ನು ಒಂದುಗೂಡಿಸುವ ಯೋಗವನ್ನು ಕಳೆದ 10 ವರ್ಷಗಳಿಂದ ಅಂತಾರಾಷ್ಟ್ರೀಯ ಯೋಗ ದಿನವನ್ನಾಗಿ ಆಚರಿಸಲಾಗುತ್ತಿದ್ದು, ಈ ವರ್ಷದ 11ನೇ ವಿಶ್ವ ಯೋಗ ದಿನದ ಅಂಗವಾಗಿ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರ್ಪಡೆಯಾದ ಬೇಲೂರು ಪಟ್ಟಣದ ಚನ್ನಕೇಶವ ಸ್ವಾಮಿ ದೇಗುಲದ ಅಂಗಳದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಹಾಗೂ ವಿವಿಧ ಯೋಗಪಟುಗಳು ಯೋಗಾಭ್ಯಾಸ ನಡೆಸಿ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಸಂಪನ್ನಗೊಳಿಸಿದರು. ವಿಶ್ವ ಯೋಗ ದಿನದ ಅಂಗವಾಗಿ ಬೇಲೂರು ಪಟ್ಟಣದ ತಾಲೂಕು ಆಡಳಿತ, ಪುರಸಭೆ, ಚನ್ನಕೇಶವ ದೇಗುಲ ಆಡಳಿತ ಮಂಡಳಿ, ಪತಂಜಲಿ ಮತ್ತು ರಾಘವೇಂದ್ರ ಯೋಗ ಶಿಕ್ಷಣ ಸಂಸ್ಥೆ, ನಿಮ್ಹಾನ್ಸ್, ಲಯನ್ಸ್ ಹಾಗೂ ರೋಟರಿ ಕ್ಲಬ್ ಸಹಯೋಗದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕೇಶವನ ಸಾನ್ನಿಧ್ಯದಲ್ಲಿ 1000ಕ್ಕೂ ಅಧಿಕ ವಿವಿಧ ಶಾಲಾ ವಿದ್ಯಾರ್ಥಿಗಳು, ಪತಂಜಲಿ ಮತ್ತು ರಾಘವೇಂದ್ರ ಯೋಗ ಶಿಕ್ಷಣ ಸಂಸ್ಥೆಯ ಯೋಗಪಟುಗಳು ಸಮವಸ್ತ್ರವನ್ನು ಧರಿಸಿ ಬೆಳಗ್ಗೆ 7 ಗಂಟೆಗೆ ಸರಿಯಾಗಿ ಯೋಗಾಭ್ಯಾಸದ ವಿವಿಧ ಭಂಗಿಗಳನ್ನು ಪ್ರದರ್ಶಿಸಿದರು. ಕೇಂದ್ರ ಸರ್ಕಾರದ ಯೋಗ ದಿನದ ಶಿಷ್ಟಾಚಾರದಂತೆ ಮೊದಲೇ ಶಾಲಾ ಕಾಲೇಜುಗಳಲ್ಲಿ ಯೋಗದ ಬಗ್ಗೆ ತರಬೇತಿ ನೀಡಿದ ಹಿನ್ನೆಲೆಯಲ್ಲಿ ಯೋಗಪಟುಗಳು ಸೂರ್ಯ ನಮಸ್ಕಾರ, ತಾಡಾಸನ, ಅಧೋಮುಖ ಸ್ವನಾಸನ, ಬಾಲಾಸನ, ವೃಕ್ಷಾಸನ, ವೀರಭದ್ರಾಸನ, ಸೇತುಬಂಧ ಸರ್ವಾಂಗಾಸನ, ಶವಾಸನ ಹೀಗೆ ಸುಮಾರು 1.5 ಗಂಟೆ ನಡೆದ ಯೋಗಾಭ್ಯಾಸದಲ್ಲಿ ವಿವಿಧ ಭಂಗಿಗಳನ್ನು ಪ್ರದರ್ಶಿಸಿ ಪ್ರೇಕ್ಷಕರ ಮೆಚ್ಚುಗೆ ಗಳಿಸಿದರು. ಯೋಗಾಭ್ಯಾಸಕ್ಕೆ ಮುನ್ನ ಸಾಂಕೇತಿಕವಾಗಿ ನಡೆದ ಅಂತಾರಾಷ್ಟ್ರೀಯ ಯೋಗ ದಿನ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ನಿಮ್ಹಾನ್ಸ್ ವೈದ್ಯಾಧಿಕಾರಿ ನವೀನ್ ಕುಮಾರ್, ದೈಹಿಕ ಆರೋಗ್ಯದ ಸದೃಢತೆಗೆ ಮಾನಸಿಕ ಆರೋಗ್ಯ ಅತ್ಯಂತ ಪ್ರಾಮುಖ್ಯತೆಯನ್ನು ವಹಿಸುವ ಹಿನ್ನೆಲೆ ಮನಸ್ಸಿನ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಡಲು ಯೋಗ ಪ್ರಯೋಜನಕಾರಿ. ಕಳೆದ ಒಂದು ವರ್ಷದಿಂದ ಬೇಲೂರು ತಾಲೂಕಿನಲ್ಲಿ ನಿಮ್ಹಾನ್ಸ್ ಸತತವಾಗಿ ಕೆಲಸ ಮಾಡುತ್ತಾ ಬಂದಿದೆ. ಒತ್ತಡದ ಬದುಕಿನ ನಡುವೆ ಮನುಷ್ಯನ ಆರೋಗ್ಯದ ಮೇಲೆ ಉಂಟಾಗುವ ಕೆಟ್ಟ ಪರಿಣಾಮಗಳನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ನಿಮ್ಹಾನ್ಸ್ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಾ ಬಂದಿದೆ. ಯೋಗವನ್ನು ನಿರಂತರವಾಗಿ ಅಭ್ಯಾಸ ಮಾಡಿದರೆ ಖಂಡಿತ ಫಲ ನೀಡುತ್ತದೆ ಎಂದರು. ಉಪನ್ಯಾಸಕ ಲಕ್ಷ್ಮೀನಾರಾಯಣ್ ಸಮಾರಂಭವನ್ನು ಉದ್ಘಾಟಿಸಿದರು.
ಪುರಸಭಾ ಮುಖ್ಯಾಧಿಕಾರಿ ಬಸವರಾಜ ಶಿಗ್ಗಾವಿ, ಚನ್ನಕೇಶವ ದೇಗುಲ ಇಒ ಯೋಗೀಶ್, ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸುಧಾ, ಅಕ್ಷರ ದಾಸೋಹ ನಿರ್ದೇಶಕ ಧನಂಜಯ್, ಕ್ಷೇತ್ರ ಸಂಪನ್ಮೂಲ ಸಮನ್ವಯ ಅಧಿಕಾರಿ ಶಿವಮರಿಯಪ್ಪ ಸೇರಿದಂತೆ ಹಲವು ಗಣ್ಯರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ ವಿನೋದ್, ಪತ್ರಕರ್ತರು, ಬೇಲೂರು.
ಭೂಧರ, ಏಕಪಾದ, ಹಸ್ತಪಾದ, ನಮಸ್ಕಾರ ಸ್ಥಿತಿ. ಬೆನ್ನು ನೋವು, ಮಂಡಿ ನೋವು ಇರತಕ್ಕಂತಹ ಅವರು ಈ ಆಸನವನ್ನು ವೈದ್ಯರ ಸಲಹೆಯ ಮೇರೆಗೆ ಮಾಡಬೇಕು. ವಾಪಸ್ ಸ್ಥಿತಿ ಬರೋಣ. ಏಕ್, ದೋ, ವಜ್ರಾಸನ. ಊರ್ಧ್ವಾಸನ, ಹಸ್ತಪಾದ, ಏಕಪಾದ, ದ್ವಿಪಾದ, ಭೂಧರ. ದುಃಖವನ್ನು ಸಹಿಸಿಕೊಳ್ಳುವ ಶಕ್ತಿ, ತಾಳ್ಮೆಯ ಶಕ್ತಿ ಈ ಧ್ಯಾನ ಸ್ಥಿತಿಯಿಂದ ಹೆಚ್ಚಾಗುತ್ತದೆ. ನಾಲ್ಕನೇದಾಗಿ ರೋಗ ಪ್ರತಿರೋಧಕ ಶಕ್ತಿಯು ಹೆಚ್ಚಾಗುತ್ತದೆ. ನಮ್ಮಲ್ಲಿ ಯಾವಾಗ ಸಾಮರ್ಥ್ಯದ ಕೊರತೆ ಇರುತ್ತದೆಯೋ ಆಗ ಯೋಗವು ನಮ್ಮ ಜೀವನದಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಎದುರಿಸಿಕೊಂಡು ಹೋಗಿ ಮಾನಸಿಕ ಸಾಮರ್ಥ್ಯವನ್ನು ತರುತ್ತದೆ. ವಾಪಸ್ ಧ್ಯಾನ ಸ್ಥಿತಿಯಿಂದ ಬರೋಣ. ಥೈರಾಯ್ಡ್ ಸಮಸ್ಯೆ, ಜೀರ್ಣಾಂಗ, ಸಂತಾನೋತ್ಪತ್ತಿಗೆ ಉತ್ತಮವಾದ ಆಸನ ಹಾಗೂ ಬೆನ್ನು ಹುರಿಯ ನರಗಳಲ್ಲಿ ಚೈತನ್ಯವನ್ನು ಉಂಟು ಮಾಡತಕ್ಕಂತಹ ವಿಶೇಷವಾದ ಆಸನ ಉಷ್ಟ್ರಾಸನ. ಏಕ್, ಬಲಗೈಯನ್ನು ಬಿಡಿ. ದೋ, ಎಡಗೈಯನ್ನು ಬಿಡಿ. ತೀನ್, ಎರಡು ಮಂಡಿಗಳನ್ನು ಕೂಡಿಸಿ. ಚಾರ್, ವಜ್ರಾಸನ ಸ್ಥಿತಿಗೆ ಬನ್ನಿ.
सङ्गच्छध्वं संवदध्वं सङ्गच्छध्वं संवदध्वं सं वो मनांसि जानताम्। सं वो मनांसि जानताम्। देवा संज्ञानाना उपासते।